ಕನ್ನಡ ಇಂಡಸ್ಟ್ರಿ ಬಹಳ ದೊಡ್ಡದು ಮೇಡಮ್. ಕನ್ನಡ ಚಿತ್ರರಂಗ ದೊಡ್ಡದು, ಕರ್ನಾಟಕ ದೊಡ್ಡದು. ಇಲ್ಲಿ ಇವತ್ತು ಇಲ್ಲಿ ಸೇರಿದ್ದೀರಾ, ಇದ್ರ ಹೆಸರೇನು? Mall of Asia, correct? ಇಲ್ಲಿ ಬಂದಿರೋರೆಲ್ಲ ಏನ್ ಏಷ್ಯಾ, ಇಲ್ಲಿ ಬೇರೆ ದೇಶದಿಂದ ಬಂದಿಯಾರು? ನಮ್ಮವರು ನಮ್ಮವ್ರ ಮಧ್ಯದಲ್ಲಿ ನಿಂತ್ಕೊಂಡ್ಬಿಟ್ಟು ನೀವು ಕನ್ನಡ ಬೆಳೆಸಿ ಕನ್ನಡ ಬೆಳೆಸಿ ಅಂತ ಹೇಳಕ್ ಹೋಗ್ಬೇಡಿ. ಅರ್ಥ ಆಯ್ತಾ? ಕನ್ನಡ ಬೆಳೀತಾರೆ, ನೀವೆಲ್ಲ ಕನ್ನಡ ಮಾತಾಡೋ ತನಕ ಕನ್ನಡ ಬೆಳೆಯುತ್ತೆ. ಅಲ್ಲಿಗೆ ನಂದು ಆ ಭಾಷಣ ಮುಗೀತು, ಪಿಕ್ಚರ್ ಬರ್ತೀನಿ. ನನಗೆ ನಿನ್ನೆ ವಿನಯ್ ಅವರು ಬಂದು ಈ ಟ್ರೈಲರ್ ತೋರಿಸಿದಾಗ ಗೊತ್ತೋ ಗೊತ್ತಿಲ್ಲದೇನೋ ನನ್ನ ಮನೆಯಲ್ಲಿ ಫಸ್ಟ್ ಟೈಮ್ ನಾನು ನಿಂತ್ಕೊಂಡ್ಬಿಟ್ಟು ಆಕ್ಚುಲಿ ಅವರಿಗೆ ಚಪ್ಪಾಳೆ ತಟ್ಟಿದ್ದೀನಿ ಟ್ರೈಲರಿಗೆ. ನಾನು ಸುಮ್ಮನೆ ಎಷ್ಟೋ ಸತಿ ನಾವು ಟ್ರೈಲರ್ ಲಾಂಚ್ ಮಾಡ್ಕೊಟ್ಟಿದೀವಿ, ಎಲ್ಲ ಮಾಡಿ, ಬಟ್ don't forget, ನಾವು ಟ್ರೈಲರ್ ಲಾಂಚ್ ಮಾಡ್ಬೇಕಾದ್ರೆ ನಾನೊಬ್ಬ ಸುದೀಪ್ ಅನ್ನೋದಕ್ಕಿಂತ ಹೆಚ್ಚಾಗಿ ನಾನೊಬ್ಬ ಪ್ರೇಕ್ಷಕ, ಒಬ್ಬ ಪ್ರೇಕ್ಷಕನಾಗಿ ಆ ಟ್ರೈಲರ್ ನನಗಿಷ್ಟ ಆಗ್ಬಿಡ್ತು ಅಂದ್ರೆ ಅದಕ್ಕಿಂತ ಖುಷಿ ಬೇರೆ ಯಾವುದು ಸಾಧ್ಯನೇ ಇಲ್ಲ. ಸಿ, ನಾನು ಒಬ್ಬ ಆಡಿಯನ್ಸ್ ಅಲ್ವಾ, ನನಗೂ ಒಂದು ಸಿನಿಮಾ ನೋಡ್ಬೇಕು ಅಂತ ಆಸೆ ಇರುತ್ತೆ, ನನಗೂ ಒಳ್ಳೆ ಸಿನಿಮಾ ನೋಡ್ಬೇಕು. ಯಾಕಂದ್ರೆ ನಾವು ಮಾಡಿರೋ ಸಿನಿಮಾಗಳು ನಾವು ಎಂಜಾಯ್ ಮಾಡೋಕ್ಕಾಗಲ್ಲ. But today I am very proud. First of all ನಾನು ವಿನಯ್ ಅವರಿಗೆ ನಿನ್ನೆ ಒಂದು ಮಾತು ಹೇಳಿದೆ, ಫೈನಲ್ ಆಗಿ you have become a man ಅಂತ. ಒಬ್ಬ ಚಾಕ್ಲೇಟ್ ಹುಡುಗ, ಪ್ರೀತಿ, ಲವ್ ಸ್ಟೋರಿ, ಇಲ್ಲಿಂದ ಒಬ್ಬ ಯಾವಾಗ ಒಂದು ಅಡಲ್ಟ್, ಒಬ್ಬ ಗಂಡ್ಸಾಗಿ ಒಂದು ಪರದೆ ಮೇಲೆ ಕಾಣಿಸ್ಕೊಂತಾನೋ ಅಲ್ಲಿಗೆ ಅವನ ಹೀರೋ ಆಗಿ ಒಂದು ಜರ್ನಿ, ಒಂದು ಜನ್ಮ ಸ್ಟಾರ್ಟ್ ಆಗುತ್ತೆ. ಆ ಜರ್ನಿ ಈ ಸಿನಿಮಾದಿಂದ ವಿನಯ್ ಅವ್ರಿಗೆ ಆಗುತ್ತೆ ಅನ್ನೋ ಖಡಖಂಡಿತವಾಗ್ಲೂ ನಂಬಿಕೆ ಇದೆ ನನಗೆ. ಅದ್ಭುತವಾದಂತ ಟ್ರೈಲರ್, ಅದ್ಭುತವಾದಂತ ಮ್ಯೂಸಿಕ್. ನನಗೆ ಎಲ್ಲದಕ್ಕಿಂತ ಇಷ್ಟ ಆಗಿದ್ದು ಡೈರೆಕ್ಟರ್ ಮಾತಾಡದೇ ಇರೋದು, ಅದೇ ಬೆಸ್ಟ್.
ಬಹಳ ರಿಕ್ವೆಸ್ಟ್ ಮಾಡಿದ್ವಿ ಸರ್, ಅವರು ಅವ್ರೇನೋ ಕೆಲಸ ಮಾತಾಡ್ತಾ ಇದೆ.
ಇಲ್ಲ, ಇಲ್ಲಿ ಏನಾಯ್ತು, ಒಬ್ಬ ನಿರ್ದೇಶಕರು ಎ ಪಿ ಅರ್ಜುನ್ ಅಂತ ಬಂದ್ಬಿಟ್ಟು ತುಂಬಾ ಹೊತ್ತು ಹೇಳ್ಬಿಟ್ರಲ್ಲ, ಅದಕ್ಕೆ ಅವ್ರಿಗೆ ಭಯ ಆಗೋಯ್ತು ಮಾತಾಡೋದಕ್ಕೆ, ನಮ್ಮ ಗೆಳೆಯ. But Vinay, you done a great job. ನಿಮ್ಮನ್ನ ಈ ರೀತಿ ತೋರಿಸಿರುವಂತ ನಿರ್ದೇಶಕ, ನಿಜವಾಗ್ಲೂ ಹೇಳ್ಬೇಕಂದ್ರೆ ಒಬ್ಬ ನಿರ್ದೇಶಕ ಕಲಾವಿದರನ್ನ ಪ್ರೀತಿಸಕ್ ಶುರು ಮಾಡಿದ್ರೆ ಮಾತ್ರ ಒಂದು ಸಿನಿಮಾ ಚೆನ್ನಾಗಿ ಮೂಡ್ ಬರಕ್ ಸಾಧ್ಯ. ಅದನ್ನ ಅವರು ಬಹಳ ಚೆನ್ನಾಗಿ ಮಾಡಿದಾರಂತ ಪರದೆ ಹೇಳ್ತಾ ಇದೆ. ಆ ನಿರ್ದೇಶಕರ ಕೆಲಸ ನನಗೆ ನಿಜವಾಗ್ಲೂ ಇಷ್ಟ ಆಯ್ತು. ಎಲ್ಲದಕ್ಕಿಂತ ಹೆಚ್ಚಾಗಿ ಇವರು ನೋಡಕ್ ಒಳ್ಳೆ, ಆಕ್ಚುಲಿ ಇವ್ರು ನೀವು ನೋಡಿ ಪ್ರಶಾಂತ್ ನಿಲ್ತಾರ ಇದಾರೆ ನೋಡಕ್, ಇವರು ಮ್ಯೂಸಿಕ್ ಹಾಗೆ ಮಾಡಿದ್ದಾರೆ. ಅದ್ಭುತವಾದಂತ ಒಂದು ಸಿ ಒಂದು ಟ್ರೈಲರ್ ಅಲ್ಲಿ ಇವತ್ತು ನೀವು ನೋಟಿಸ್ ಮಾಡಿದ್ರೆ ಅವರು ಬರ್ತಾರೆ, ಸಾಫ್ಟ್ ಆಗಿ ಒಂದು ಇಂಟ್ರೊಡಕ್ಷನ್ ಆಗುತ್ತೆ. ಏನೇ ಇದ್ರು ಕೈಯಲ್ಲಿ ಕತ್ತಿ ಏನೇ ಇದ್ರು ಒಂದಿಷ್ಟು ಹೇಳ್ಬಿಟ್ಟು ವಾಪಸ್ಸು ಪೆಪೆ ಅಂತ ಹೇಳ್ತಾರೆ. ಪೆಪೆ ಅಂತ ಹೇಳಿದ ತಕ್ಷಣ when he enters through that blood and he is in the music, the level he is given, that is the introduction of a proper proper hero. ಅದು ಅವರೇ ಫೀಲ್ ಆಗದೆ ಮಾಡಲ್ಲ. ಅಂಡ್ ಇಂಥ ಸಿನಿಮಾ ನಿರ್ಮಾ ನಿರ್ಮಾಣ ಮಾಡಿದಂತ ನನ್ನ ಸ್ನೇಹಿತರಿಗೆ ಆಲ್ the best ಹೇಳ್ತಾ, ಪೆಪೆಗೆ ನಿಜವಾಗ್ಲೂ ನನಗೆ ಗೊತ್ತಿರೋ ಹಾಗೆ ಒಂದು ಅದ್ಭುತವಾದಂತ ಸ್ವಾಗತ ಈ ಕರ್ನಾಟಕದಲ್ಲಿ ಸಿಗುತ್ತೆ. ನನಗೆ ಅದ್ರ ಬಗ್ಗೆ ಬಹಳ ಅಪಾರವಾದ ನಂಬಿಕೆ ಇದೆ. ಓಕೆ, because ನಾನು ಹೇಳ್ದಾಗೆ ಗೆಳೆಯರು ಅನ್ನೋದು ಬಿಟ್ಟಾಕಿ ನಾವು ವೀಕ್ಷಕರಾಗಿ ನಮಗೂ ಒಂದು ಟೇಸ್ಟ್ ಇದೆಯಲ್ಲ. ನನಗಂತೂ ಇಷ್ಟ ಆಯ್ತು ಸಿನಿಮಾ. ನಾನು ಅವ್ರಿಗೆ ಫಸ್ಟ್ ಕೇಳಿದ್ದು ನನಗೆ ಯಾವ್ದು ತೋರಿಸ್ತಾ ಇದ್ದೀರಾ ಅಂತ. I would love to see this film, Vinay, as soon as possible, and I wish you all the very best. ನಿಮ್ಮೆಲ್ಲರಿಗೂ, ಬಂದಿರೋ ಎಲ್ಲರಿಗೂ ಆಲ್ the best ಹೇಳ್ತಾ, thank you ಅಂತ ಹೇಳ್ತಾ, Raghanna, please, please sit down, please sit down, please sit down. ಕೂತು. ರಾಘಣ್ಣ ಅವರು ನಮ್ಮ ಸರೋವರ್ ಹೋಟ್ಲಲ್ಲಿ ಶೂಟಿಂಗ್ ಮಾಡ್ತಾ ಇದ್ರು ಬಂದು. ಅವಾಗ ನಾವೆಲ್ಲ ತುಂಬಾ ಚಿಕ್ಕ ಹುಡುಗರು. ಅವತ್ತಿಗೆ ಅವರು ಏನೇನ್ ಕನ್ಸ್ ಕಾಣಿದ್ರು, ಒಬ್ಬ ನಟನಾಗಿ ಏನೇನ್ ಮಾಡ್ಬೇಕು ಅಂತ ಇದ್ರು. ಅಣ್ಣ, ನಿಮ್ಮಿಬ್ರು ಮಕ್ಕಳ ಮೂಲಕ ಅದಷ್ಟು ಈಡೇರ್ಲಿ ಅಂತ ಹೇಳ್ತಾ, ಕರ್ಸಿದ್ದಕ್ಕೆ ಧನ್ಯವಾದಗಳನ್ನ ಹೇಳ್ತಾ, ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನನ್ನ ಪ್ರೀತಿಯನ್ನ ಹೇಳ್ತಾ, ಕರ್ಸಿದ್ದಕ್ಕೆ thank you, thank you, thank you so much.